ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Drushtikoon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ವೈಬ್ರೇಟ್ ಆಗಿದೆ ಫೇಮಸ್ ಹೀರೋ ALLUARJUN ಬಗ್ಗೆ. ಏನಕ್ಕೆ ವಿಚಾರ ಅಂತ ಗೊತ್ತಾಗಿರ್ಬೋದು ಆಲ್ರೆಡಿ. ALLUARJUN already arrest ಆಯ್ತು, ರಿಲೀಸು ಆಯ್ತು, ರಿಟರ್ನ್ ಹೋಮ್ಗೂ ಬಂದಾಯ್ತು. ಅರೆಸ್ಟ್ ಆಗಿದ್ದು ಯಾವ ತರ ಅನ್ನೋದು ಚೆನ್ನಾಗಿ ಗೊತ್ತಾಗಿದೆ. ಡೈರೆಕ್ಟ್ ಹೈದರಾಬಾದ್ ಪೊಲೀಸ್ ಅವರು ಪರ್ಸನಲ್ ಬೆಡ್ರೂಮ್ ಹೋಗಿ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಆಗಿ ಅಲ್ಲೆಲ್ಲ ಏನೇನೋ ಆಕ್ಟಿವಿಟೀಸ್ ಆಗಿ, ಅದಾದ ನಂತರ ಸ್ಟೇಷನ್ಗೆ ಹೋಗಿ ಹೊರಗಡೆನೂ ಬಂದಾಯ್ತು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಏನಕ್ಕೆ ಅರೆಸ್ಟ್ ಆದ್ರು ಅಂತ ಹೇಳಿದ್ರೆ, ಈಗ ತಾನೇ ಪುಷ್ಪ 2 ರಿಲೀಸ್ ಆಗಿದೆ. ಆ ಪುಷ್ಪ 2 ಫಿಲಮ್ನಲ್ಲಿ ಪ್ರೀಮಿಯರ್ ಶೋ ಮಾಡೇ ಮಾಡ್ತಾರೆ. ಪುಷ್ಪ 2 ರಿಲೀಸ್ ಆಗಿದೆ 5ನೇ ತಾರೀಕು. ಪ್ರೀಮಿಯಂ ಶೋ ಅಟೆಂಡ್ ಮಾಡೋದು ಒನ್ ಡೇ ಬ್ಯಾಕೇ ಮಾಡೋದು ಯಾವಾಗಲೂ. 4ನೇ ತಾರೀಕು ಆಗಿದೆ. ಅದು ಯಾವುದೋ ಒಂದು ಥಿಯೇಟ್ರಲ್ಲಿ ಆಗಿದೆ. ಆ ಥಿಯೇಟರ್ಗೆ ಏನ್ ಮಾಡಿದ್ದಾರೆ, ALLUARJUN ಅವರು ಡೈರೆಕ್ಟ್ ಎಂಟ್ರಿ ಆಗ್ಬಿಟ್ಟಿದ್ದಾರೆ. Without informing the police station ಅನ್ನೋ ಹಾಗೆ ಡೈರೆಕ್ಟ್ ಎಂಟ್ರಿ ಆಗಿದ್ದಾರೆ. ಅಲ್ಲಿ ಗಂಟ ಆಗಿರೋದು. ಡೈರೆಕ್ಟ್ ಎಂಟ್ರಿ ಆಗಿದ್ದು ಏನಾಗಿದೆ, ಜನ ತುಂಬಾ ಮುತ್ಕೊಂಡ್ಬಿಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಜನ ಆಗ್ಬಿಟ್ಟಿದ್ದಾರೆ. ಜನ ಆಗಿದ್ದು ಅಲ್ಲಿ ಯಾವುದೋ ಒಂದು ಮಹಿಳೆಗೆ, ಆ ಮಹಿಳೆ ಹೆಸರು ರೇವತಿ ಅಂತ, ಆ ಮಹಿಳೆಗೆ ಕಾಲ್ ತುಳಿತಕ್ಕೆ ಒಳಗಾಗ್ಬಿಟ್ಟಿದೆ ಆ ಮಹಿಳೆ. ಆ ಮಹಿಳೆ ಕಾಲ್ ತುಳಿತಕ್ಕೆ ಒಳಗಾಗಿ ಅಲ್ಲೇ ಸಾವನ್ನಪ್ಪಿಟ್ಟಿದ್ದಾಳೆ. ಆ ಸಾವನ್ನಪ್ಪಿದ್ದು ಆಯ್ತು. ALLUARJUN ಆ ಮಹಿಳೆಗೆ 25 ಲಕ್ಷ ಅನೌನ್ಸ್ ಮಾಡಿದ್ದು ಆಯ್ತು. ಈ ಒಂದು ಅಪಘಾತಕ್ಕೆ ಕ್ಷಮೆ ಕೇಳಿ 25 ಲಕ್ಷ ಅನೌನ್ಸ್ ಮಾಡಿದ್ದು. ಆಮೇಲೂ ಕೂಡ ಯಾಕೆ ಅರೆಸ್ಟ್ ಮಾಡಬೇಕು ಅನ್ನೋದು ನಿಮ್ಮ ಮೈಂಡ್ ಬಂದಿರ್ಬೋದು. ಯಾಕೆ ಅಂತ ಹೇಳಿದ್ರೆ, ಅವ್ರ ಗಂಡ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಒಂದು ರೀಸನ್ಗೆ ಕಾರಣ ALLUARJUN ಅವರು ಸಡನ್ ಆಗಿ ಫಿಲಂ ಥಿಯೇಟರ್ ಬಂದಿದ್ದು, ಮಾಲಲ್ಲಿರೋ ಥಿಯೇಟರ್ ಬಂದಿದ್ದೆ, ಅಲ್ಲಿ ಜನ ಎಲ್ಲ ತುಂಬಿಕೊಂಡಿದ್ದು ಅವ್ರು ಬಂದಿದ್ದಕ್ಕೋಸ್ಕರ. ಹಾಗಾಗಿ ಒಂದು ಕಾರಣ A2 ಆಗಿ ಇವ್ರನ್ನ ಪರಿಗಣಿಸ್ಬೇಕು ಅಂದ್ರೆ A2 ಅಂತ ಪೊಲೀಸ್ ಅವ್ರು ತಗೊಂಡಿರೋದು 105 ಒಂದು ಸೆಕ್ಷನ್ ಅಲ್ಲಿ ತಗೊಂಡಿದ್ದಾರೆ. ಆ 105 ಸೆಕ್ಷನ್ ಅಲ್ಲಿ ತಗೊಂಡಿದ್ರು ಕೂಡ ಆಕ್ಚುಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದು serious section. Direct police station ಅಲ್ಲಿ ಅವ್ರಿಗೆ ಬೇಲ್ ಸಿಗಲ್ಲ. ಅವ್ರಿಗೆ ಬೇಲ್ ಸಿಗಬೇಕು ಅಂದ್ರೆ 105 ಬಿದ್ರೆ ಡೈರೆಕ್ಟ್ ಕೋರ್ಟ್ಗೆ ಹೋಗಿ, ಕೋರ್ಟಿಂದ ಅಲ್ಲಿ ನ್ಯಾಯಮೂರ್ತಿಗಳ ಜೊತೆ ಏನು ವಾದ ವಿರೋಧಗಳನ್ನ ಮಾತಾಡಿ ಅದಾದ ನಂತರ ನಮಗ್ ಬೇಲ್ ಸಿಗ್ತಾ ಹೋಗುತ್ತೆ ಅವರಿಗೆ. ಅದಾದ್ಮೇಲೆ ಬೈಲು ಅಥವಾ ಜೈಲು ಅನ್ನೋದು ಫಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಅದಾದ್ಮೇಲೂ ಕೂಡ ಬೇಲಾಗಿ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಾಯ್ತು, ಮನೆಗೆ ತಲುಪಾಯ್ತು. ವೀಕ್ಷಕರೇ, ಈ ವಿಚಾರ ಯಾಕೆ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಬಟ್ ನಾನು ಏನಕ್ಕೆ ತಗೊಂಡೆ ಅಂತ ಹೇಳಿದ್ರೆ, ದಯವಿಟ್ಟು ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ನಮಗೂ ಕೂಡ ಇಷ್ಟ ನಟನೆ ಮಾಡೋರು ಅಂದ್ರೆ ನಮಗೂ ಕೂಡ ಇಷ್ಟ, ಅದು ಒಂದು ಕೆಲಸ. ಅವ್ರಿಗೆ ಸಪ್ರೇಟ್ ಆಗಿ ಹಾರ ಹಾಕಿ ಬೂದ್ಗುಂಬಳಕಾಯಿ ಹೊಡೆದು ಕರ್ಪೂರ ಹಚ್ಚಿ ಆ ಥರ ಮಾಡೋ ಅವಶ್ಯಕತೆ ಇಲ್ಲ. ಈಗ ಚಪ್ಪಲಿ ಹೊಲಿಯೋನು ಒಂದು ಕೆಲಸ ಮಾಡ್ತಾನೆ, ಅಥವಾ ಒಬ್ಬ ಇಂಜಿನಿಯರ್ ಒಂದು ಕೆಲಸ ಮಾಡ್ತಾನೆ. ಆಸ್ ಎ ಇಂಜಿನಿಯರ್ ಆಗಿ ನಾನು ಹೇಳ್ತೀನಿ ಅಲ್ಲ, ಇಂಜಿನಿಯರ್ ಕೆಲಸ ಮಾಡ್ತಾನೆ, ಡಾಕ್ಟ್ರು ಡಾಕ್ಟರ್ ಕೆಲಸ ಮಾಡ್ತಾನೆ.
ಅದು ಬಿಟ್ರೆ ಕಂಡಕ್ಟರ್ ಕಂಡಕ್ಟರ್ ಕೆಲಸ ಮಾಡ್ತಾನೆ. ಅವ್ರವ್ರ ವೃತ್ತಿನ ಅವ್ರವ್ರು ಪಾಲಿಸ್ತಾ ಹೋಗ್ತಾರೆ ಹೊರತು ಯಾರು ಎಕ್ಸ್ಟ್ರಾ ಏನ್ ಕೆಲಸ ಮಾಡಲ್ಲ. ಆ ನಟನೆ ಅನ್ನೋದೊಂದು ಕೆಲಸ ಮಾಡ್ತಾ ಇದ್ದಾರೆ. ನಾವು ಈಗ ಸಾಮಾನ್ಯ ಜನರು ಏನ್ ಮಾಡ್ತೀವಿ, ಅವ್ರನ್ನ ಓ ಅವರೇ ನಮ್ಮ ದೇವರು, ಗಾಡಿ ಮೇಲೆ ಅಂಟಿಸ್ಕೊಳ್ಳೋದು, ಆಚೆ ಹಾಕಿಸ್ಕೊಳ್ಳೋದು, ಅವ್ರ ಹೆಸರು ಬರೆಸ್ಕೊಳ್ಳೋದು, ಈ ತರ ಎಲ್ಲ ಆಕ್ಟಿವಿಟೀಸ್ ಮಾಡಿ ನಮ್ಮೊಳಗ್ ನಾವು ನಾವೇ ಅವರು, ಅವರೇ ನಾವು ಅನ್ನೋವಂಗೆ ಒಂಥರ ದೇವ್ರು ಬಂದಂಗೆ ತಗೊಂಡ್ಬಿಡ್ತೀವಿ. ಈ ವಿಚಾರಗಳನ್ನ, ಸೂಕ್ಷ್ಮವಾದ ವಿಚಾರಗಳು ಎಷ್ಟು ಹೇಳಿದ್ರು ಜನ ಬದಲಾವಣೆ ಆಗಲ್ಲ. ನಾವು ನೀವು ಸೇರಿ ಬದಲಾವಣೆ ಆಗ್ಬೇಕು. ಅಭಿಮಾನ ಇಡೋಣ, ಬೇಡ ಅಂತ ಹೇಳ್ತಾ ಇಲ್ಲ. ಈ ತರ ಯಾವ್ದೋ ಒಂದು ಮಹಿಳೆ ಈಗ ನೋಡಿ, ಆ ಅಂಧ ಅಭಿಮಾನದಿಂದ ಯಾವ್ದೋ ಒಂದು ಫ್ಯಾಮಿಲಿಗೆ ಎಫೆಕ್ಟ್ ಆಯ್ತಾನೆ. ಯಾವ್ದೋ ಒಂದು ಫ್ಯಾಮಿಲಿ ಎಫೆಕ್ಟ್ ಆಗೋದ್ರ ಬದಲು ಒಂದ್ ಲಿಮಿಟ್ ಆಗಿ ಅಭಿಮಾನ ಇಟ್ಕೊಂಡು ಫಿಲಂ ಗಿಲಂ ನೋಡ್ಕೊಂಡು ಆರಾಮಾಗಿ ಮನೆಗೆ ಹೋಗಿ ತಲುಪಿದ್ರೆ ಆ ಫ್ಯಾಮಿಲಿ ಚೆನ್ನಾಗಿರುತ್ತೆ, ಇಡೀ ಪ್ರಪಂಚ ಚೆನ್ನಾಗಿರುತ್ತೆ. ಅವನು ಯಾವನೋ ಕೆಲಸ ಮಾಡ್ತಾವನೆ, ಅವನು ದುಡ್ಡು ಮಾಡ್ಕೋತಿರ್ತಾನ್ರಿ. ಫಿಲಂ ಇಂಡಸ್ಟ್ರಿ ಅವ್ರು ದುಡ್ಡು ಮಾಡ್ಕೋತಿರ್ತಾರೆ, ನಿಮ್ಗೇನು ಬರಲ್ಲ. ಯಾಕಿಷ್ಟು ಇದಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಒಂದೊಂದ್ಸರಿ ಯೋಚನೆ ಮಾಡ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಈ ಬೇಜಾರನ್ನ ವ್ಯಕ್ತಪಡಿಸೋದಕ್ಕೂ ಆಗಲ್ಲ, ಆ ತರ ಅನ್ಸ್ಬಿಡುತ್ತೆ. ಸೊ ಈಗ ರೇವತಿನ ಯಾರು ತಂದು ಕೊಡ್ತಾರೋ ಮನೆಗೊಂದು ಮಹಿಳೆನ ಯಾರು ತಂದು ಕೊಡ್ತಾರೆ? ALLUARJUN 25 ಲಕ್ಷ ಕೊಟ್ಟ ತಕ್ಷಣ ಅವ್ರ ಹೆಂಡ್ತಿನ ತಂದ್ಕೊಡಕ್ಕಾಗತ್ತಾ? ಆಗಲ್ಲ ತಾನೆ. ರೀಪ್ಲೇಸ್ ಮಾಡೋಕ್ಕಾಗತ್ತ ಅವ್ರ ಹೆಂಡ್ತಿನ? ಈಗ ಅವ್ರ ಮಗ ಹಾಸ್ಪಿಟಲ್ ಇದ್ದಾನೆ, ಅವ್ನ್ ಕ್ಯೂರ್ ಆಗಿ ಬರೋದು ಇನ್ನೆಷ್ಟೊತ್ತೋ, ಆಗ್ಲೇ ಅವ್ರ ಗಂಡ ಹೆಂಡತಿ ಕಳ್ಕೊಂಡಿರೋ ನೋವಲ್ಲಿದ್ದಾನೆ. ಈಗ ಅವ್ರ ಮಗ ಇನ್ನು ಬರೋ ವರ್ಷಕ್ಕೆ ಎಷ್ಟು ದಿನ ಬೇಕು? ಸೊ ಹಾಗಾಗಿ ವೀಕ್ಷಕರೇ, ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನಮ್ಮ ವೃತ್ತಿ ಏನಿದೆ ಅದನ್ನ ಪಾಲಿಸ್ತಾ ಹೋಗೋಣ, ನಮ್ಮ ಕೆಲಸ ಮಾಡ್ತಾ ಹೋಗೋಣ. ಅದ್ ಬಿಟ್ಟು ಯಾರ್ದೇ ಬೇರೆ ವೃತ್ತಿ ಆಗ್ಲಿ ಏನೇ ಆಗ್ಲಿ, ಓ ಹೀಗಾಗ್ಬಿಡ್ತು ಇವ್ರು ಮಾಡ್ತಿರೋದೇ ಗ್ರೇಟು ಅಂತ ನಾವು ಜಾಸ್ತಿ ಅಭಿಮಾನ ಮಾಡ್ತಾ ಹೋದಾಗ್ಲೇ ಅವ್ರಿಗೆ ಒಂಥರ ಅಟ್ಟು ಕೂಸ್ದಂಗಾಗತ್ತೆ. ದಯವಿಟ್ಟು ಅದನ್ನ ಮಾಡೋದ್ ಬೇಡ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you, ವಂದನೆಗಳು.